ರಾಮನಗರ ಜಿಲ್ಲೆ ಅಂತ ಇತ್ತು, ಇವತ್ತು ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ಆಗಿದೆ. ಈ ಜಿಲ್ಲೆಯ ಮಾಗಡಿ ತಾಲೂಕಿನ ಹುಟ್ಟಿದ್ದಂತ ವ್ಯಕ್ತಿ ಈ ಒಂದು ನಮ್ಮ ಕರ್ನಾಟಕ ರಾಜ್ಯದ ರಾಜಧಾನಿ ಬೆಂಗಳೂರು ನಗರವನ್ನ ನಿರ್ಮಾಣ ಮಾಡಿದ್ದಾರೆ. ಇವತ್ತು ನಮ್ಮೊಂದು ಹೆಮ್ಮೆ ಏನಪ್ಪಾ ಅಂದ್ರೆ ಜಯಂತಿಯನ್ನ ನಾವು ವೈಭವಕರವಾಗಿ ಮಾಡ್ಬೇಕು. ಯಾಕಪ್ಪ ಮಾಡಬೇಕು ಅಂದ್ರೆ ಈ ಒಂದು ಕ್ಷೇತ್ರದ ಮಣ್ಣು ಯಾವ ರೀತಿ ಸಾರ್ವಜನಿಕರ ಅನುಕೂಲಕ್ಕೆ ಕೆಲಸ ಮಾಡುತ್ತೆ ಅನ್ನೋದನ್ನ ನಮ್ಮ 500 450 ವರ್ಷ ಹಿಂದೆನೆ ನಮ್ಮ ಕೆಂಪೇಗೌಡರು ಅದನ್ನ ತೋರಿಸ್ಕೊಟ್ಟಿದ್ದಾರೆ. ಬೆಂಗಳೂರು ನಗರವನ್ನ ಒಬ್ಬ ರೈತನ ಮಗ, ವ್ಯವಸಾಯಗಾರ ನಮ್ಮ ಮಗ ಇವತ್ತು ಈ ಒಂದು ಬೆಂಗಳೂರು ನಗರವನ್ನು ನಿರ್ಮಾಣ ಮಾಡಿದ್ದಲ್ಲದೆ ಅನೇಕ ಏನಿವತ್ತು ಸಾವನದುರ್ಗ ಕೋಟೆ ಇರ್ಬೋದು, ಮಾಗಡಿ ಕೋಟೆ ಇರ್ಬೋದು, ಅನೇಕ ಕೋಟೆ ಕೊತ್ತಲೆಗಳನ್ನ ನಿರ್ಮಾಣ ಮಾಡಿದ್ದಾರೆ. ಅವಾಗ ಏನಪ್ಪಾ ಇತ್ತು ಅಂದ್ರೆ ಈಗ ನನಗೆ ಸೈನಿಕರಿರಲಿಲ್ಲ, ಅವ್ರದೇ ಆದಂತ ಒಂದು ಸೈನಿಕತ್ವವನ್ನ ಕಟ್ಕೊಂಡು ಆನೆ ಮತ್ತೆ ಕುದುರೆ ಈ ರೀತಿ ಒಂದು ವ್ಯವಸ್ಥೆಯನ್ನು ಇಟ್ಕೊಂಡು ಅವ್ರ ರಾಜ್ಯಭಾರವನ್ನ, ಜನಗಳ ಒಂದು ಸುಖವನ್ನ ನೋಡ್ಕೊಳ್ತಾ ಇದ್ರು. ಬೆಂಗಳೂರು ನಗರಕ್ಕೆ ನೋಡಿ ಎಲ್ಲಾರು ಒಂದು ಹೊಳೆ ಬರ್ತಾ ಇದೆಯಾ? ಬರ್ತಾ ಇಲ್ಲ. ನೀರ್ಗೆ ಏನ್ ಮಾಡ್ಬೇಕು? ಆ ಕಾಲದಲ್ಲಿ ಬುದ್ಧಿವಂತತನವನ್ನ ನಮ್ಮ ಕೆಂಪೇಗೌಡರು ತೋರಿಸ್ಕೊಟ್ರು. ಬಂಧುಗಳೇ, ಏನು ಬೆಂಗಳೂರು ನಿರ್ಮಾಣ ಆಗ್ತಾ, ಎಷ್ಟು ಕೆರೆಗಳನ್ನ ಅವರು ನಿರ್ಮಾಣ ಮಾಡಿದ್ರು ಅನ್ನೋದನ್ನ ತಾವು ಅನೇಕ ಬುಕ್ಗಳನ್ನ ನೋಡಿದ್ದೀರಿ. ಇವತ್ತಾಗಲೇ ಮುಚ್ಚಿ ಹೋಗ್ತಾ ಇದೆ ಅನೇಕ ಬಾವಿಗಳು. ಏನ್ ನಾವು ಕಲ್ಯಾಣಿ ಅಂತ ಕರೀತಾ ಇದ್ವು, ಎಷ್ಟು ಕಲ್ಯಾಣಿಗಳಿದ್ದು. ಕಾರಣ ಏನಪ್ಪಾ ಅಂದ್ರೆ ನೀರಿನ ವ್ಯವಸ್ಥೆಗೆ ಯಾವುದೇ ರೀತಿಯ ಹೊಳೆ ಇಲ್ಲ. ಈಗ ಏನಿ ನಮ್ಮ ಕಾವೇರಿಯಿಂದ ನಾವು ಬೆಂಗಳೂರು ನಗರವನ್ನ ಸಾಕುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆ ದೂರದೃಷ್ಟಿ ಏನಿತ್ತು, ಆ ಬೆಂಗಳೂರು ನಗರದಲ್ಲಿ ಕೋಟೆಯನ್ನು ಕಟ್ಟಿದಾರಲ್ಲ, ಆ ಕೇಂದ್ರ ಬಿಂದುವಿನಿಂದ 4 ಕಡೆ ಗೋಪುರಗಳನ್ನ ನಿರ್ಮಾಣ ಮಾಡಿದ್ದಾರೆ. ಕಾರಣ ಏನಪ್ಪಾ ಅಂದ್ರೆ ಗೋಪುರಗಳಲ್ಲಿ ಬೆಂಗಳೂರು ನಗರ ಎಷ್ಟು ಬೆಳೆಯುತ್ತೆ ಅನ್ನೋದನ್ನ ಗೋವುಗಳ ಮುಖಾಂತರ ಅಲ್ಲಿ ಗುರುತನ್ನ ಮಾಡಿ ಒಂದು ಗೋಪುರಗಳನ್ನ ಕಟ್ಟಿ 4 ಕಡೆ ಒಂದು ನಗರವನ್ನ ನಿರ್ಮಾಣ ಮಾಡಿದ್ರು. ಅದೇ ರೀತಿ ಎಲ್ಲ ಜನಾಂಗದವರಿಗೆ, ಒಕ್ಕಲಿಗ ಜನಾಂಗದಲ್ಲಿ ಹುಟ್ಟಿದ್ರು ಒಕ್ಕಲಿಗರು ನಾವು ಅನ್ನೋ ವ್ಯಕ್ತಿತ್ವವನ್ನು ಅವ್ರು ಇಟ್ಕೊಳ್ದೇನೆ ಪ್ರತಿಯೊಂದು ಜಾತಿಯವರಿಗೆ ಅವರ ವ್ಯವಸ್ಥೆಗೆ ಉಳ್ಕೊಳ್ಳೋದಿಕ್ಕೆ ಕೋಟೆಗಳನ್ನ, ಪೇಟೆಗಳನ್ನ ನಿರ್ಮಾಣ ಮಾಡಿಕೊಟ್ರು. ವ್ಯಾಪಾರಕ್ಕೆ ಅಕ್ಕಿ ಪೇಟೆ ಆಗ್ಬೋದು, ಚಿಕ್ಕಪೇಟೆ ಆಗ್ಬೋದು, ಬಳೆ ಪೇಟೆ ಆಗ್ಬೋದು, ಇವತ್ತು ಇದೆ. ಇವತ್ತೇನು ಎಲ್ಲ ಹೆಸರುಗಳು ಚೇಂಜ್ ಆದ್ರೂ ಕೂಡ ಆ ಕಟ್ಟಿದಂಥ ಪೇಟೆ ಹೆಸರುಗಳು ಇವತ್ತು ಉಳ್ಕೊಂಡಿದೆ. ಅವರ ಒಂದು ದೂರದೃಷ್ಟಿ ಇವತ್ತಿನ ನಮ್ಮಲ್ಲಿ ಆ ದೂರದೃಷ್ಟಿ ಇಲ್ಲ. ಶಾಸಕರೇ, ಜಯಂತ್ಯೋತ್ಸವನ ಅಚ್ಚುಕಟ್ಟಾಗಿ ಮಾಡಬೇಕು ಅಂತ ಅವರೊಂದು ಖುಷಿಯಿಂದ ಹೇಳಿದ್ರು, ಬಂದ್ರಪ್ಪ ನೀವೆಲ್ಲ ಜಾತಿಯನ್ನು ಬಿಟ್ಟು ಕೆಂಪೇಗೌಡ ಯಾವ ಜಾತಿಲೂ ಗುರುತಿಸ್ಕೊಂಡಿಲ್ಲ, ಎಲ್ಲ ಜಾತಿಗೂ ಅವ್ರು ಬೇಕು, ನೀವೆಲ್ಲರೂ ಬಂದು ನಿಂತ್ಕೊಂಡ್ರೆ ನನ್ನ ಮುಂದಾಳತ್ವದಲ್ಲಿ ಕಾರ್ಯಕ್ರಮವನ್ನ ನೆರವೇರಿಸ್ಕೊಡ್ತೀನಿ ಅಂತ ಹೇಳಿದ್ರು. ಅವರಲ್ಲಿ ಒಂದು ಮಾತು ಗೊತ್ತು, ದಯವಿಟ್ಟು ಯಾರು ಅನ್ಯತಾ ಭಾವಿಸ್ಕೋಬೇಡಿ, ಶಾಸಕರಲ್ಲಿ ಮನವಿ ಮಾಡ್ತೀನಿ. ಏನೋ ಒಂದು 40 ಜನ 30 ಜನ ಕುಳ್ತಿದ್ವಿ, ಪಕ್ಷಾತೀತವಾಗಿ ಇದ್ವಿ ಅನ್ನೋ ವಿಚಾರನೂ ತಮ್ಮ ಗಮನಕ್ಕೆ ತರ್ತೀನಿ. ಡೈರೆಕ್ಟ್ ಆಗಿ ಶೂಟ್ ಮಾಡೋದು, ರಾಮು ನಿನ್ ಕಡೆಯಿಂದ ಆಗಲ್ವಾ ಕರ್ಕೊಬರೋದಕ್ಕೆ, ನಿನ್ ಕೈಲಾಗಲ್ವಾ ಪುಟ್ಟಣ್ಣ, ತಿಮ್ಮಣ್ಣ, ಆಂಜನಣ್ಣ, ಏನಣ್ಣ ಅಂತ ಕೇಳಿದ್ರು. ನಿಜವಾಗ್ಲೂ ಒಂದು ಸ್ಪಿರಿಟ್ ಬೇಕು. ಇವತ್ತು ಹಣ ಖರ್ಚು ಮಾಡೋರು ಇರ್ಬೋದು, ಕೊಡೋರು ಇರ್ಬೋದು, ಅದು ದೊಡ್ಡಸ್ಕೆ ನಾನು ಒಪ್ಕೊಳ್ಳೋದಿಲ್ಲ. ಜನ ಕರೆಯೋದಕ್ಕೆ ಪ್ರಿಪ್ರೇಷನ್ ಬೇಕು. ಆ ಒಂದು ಪ್ರಿಪ್ರೇಷನ್ನ ಏನಿವತ್ತು ಹೆಚ್ಚಿನ ಜನಸಂಖ್ಯೆ ಸೇರ್ಬೇಕಾದ್ರೆ ನಮ್ಮ ಶಾಸಕರು ಕೂಡ ಕಾರಣಕರ್ತರು.